ಸ್ನೇಹಿತರೆ, ಕರ್ನಾಟಕದ ರೈಲು ನಿಲ್ದಾಣದಲ್ಲಿ ನಡೆದಿರುವ ಒಂದು ಈ ಘಟನೆ ಖಂಡಿತವಾಗಿಯೂ ನಿಮ್ಮ ನಿದ್ದೆ ಹಾಳು ಮಾಡೋದು ಮಾತ್ರ ಸತ್ಯ. ರೈಲಿನಲ್ಲಿ ಈ ರೀತಿಯ ಘಟನೆಗಳು ಕೂಡ ನಡೆಯುತ್ತಾ ಅಂತ ಆಶ್ಚರ್ಯನೂ ಆಗುತ್ತೆ, ಅಷ್ಟೇ ಭಯ ಕೂಡ ಆಗುತ್ತೆ. ಈ ಸುದ್ದಿ ಮಾತ್ರ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ. ದಿನಪತ್ರಿಕೆ ಮತ್ತು news ಚಾನೆಲ್ಗಳಲ್ಲಿ ಈ ಸುದ್ದಿ ಲೇಟ್ ಆಗಿ ಪ್ರಕಟ ಆಗಿದ್ರು ಲೇಟೆಸ್ಟ್ ಆಗಿ ಸೌಂಡ್ ಮಾಡುತ್ತಾ ಇದೆ. ರೈಲಿನಲ್ಲಿ ಏನಾಯಿತು, ಪೊಲೀಸ್ ಅಧಿಕಾರಿಗಳು ಯಾಕೆ ಓಡಿ ಬಂದ್ರು, ರೈಲಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಟಿಟಿ ಮತ್ತು ಪ್ರಯಾಣಿಸುತ್ತಿದ್ದ ಪ್ರಯಾಣಿಕರು ಯಾಕೆ ಹೆದರಿದ್ರು, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ ಸಿಗುತ್ತೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರೆಯಬೇಡಿ. ಸ್ನೇಹಿತರೆ, ಈ ಒಂದು ರೈಲಿನ ಘಟನೆ ನಡೆದಿರೋದು ಭಾರತ ದೇಶದ ಯಾವುದೋ ರಾಜ್ಯದಲ್ಲಿ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯದ ಕೋಟೆ ನಗರಿ ಒನಕೆ ಓಬವ್ವ ನಗರ ಎಂದ ಹೆಸರುವಾಸಿಯಾಗಿರುವ ಚಿತ್ರದುರ್ಗದಲ್ಲಿ. ಸ್ನೇಹಿತರೆ, ಇದು ಏನು ಘಟನೆ, ಏನೆಲ್ಲ ಆಯ್ತು ಅಂದ್ರೆ, ಭಾರತ ದೇಶದಲ್ಲಿ ಅತಿ ದೂರದ ಪ್ರಯಾಣ ಮಾಡುವ ರೈಲುಗಳಲ್ಲಿ ಒಂದಾದ ಟಾಟಾ ನಗರ ಯಶವಂತಪುರ್ ಎಕ್ಸ್ಪ್ರೆಸ್. ಬೆಂಗಳೂರಿನಲ್ಲಿರುವ ಟಾಟಾ ನಗರ ಅಲ್ಲ, ಭಾರತ ದೇಶದ ಜಾರ್ಖಂಡ್ ರಾಜ್ಯದಲ್ಲಿರುವ ಟಾಟಾ ನಗರ. ಎಸ್, ಹೌದು ಸ್ನೇಹಿತರೆ, ಜಾರ್ಖಂಡಿಂದ ಯಶವಂತಪುರ್ ನಗರಕ್ಕೆ ಪ್ರಯಾಣ ಬೆಳೆಸುವ ರೈಲಿನಲ್ಲಿ ಈ ಒಂದು ವಿಚಿತ್ರ ಘಟನೆ ನಡೆದಿದೆ. ಈ ಟಾಟಾ ನಗರ ಎಕ್ಸ್ಪ್ರೆಸ್ ಹೇಗೆ ಪ್ರಯಾಣ ಮಾಡುತ್ತೆ ಅಂದ್ರೆ, ಟಾಟಾ ನಗರ ಜಂಕ್ಷನ್ ಇಂದ ಪ್ರಯಾಣ ಬೆಳೆಸಿ ವಿಶಾಖಪಟ್ಟಣಂ ಜಂಕ್ಷನ್ ಇಂದ ಸಾಗಿ ವರಂಗಲ್, ಮಂತ್ರಾಲಯಂ, ಚಿತ್ರದುರ್ಗ ಮುಖಾಂತರ ಯಶವಂತಪುರ್ಗೆ ಬಂದು ನಿಲ್ಲುತ್ತೆ. ಈ ಟಾಟಾ ನಗರ ಎಕ್ಸ್ಪ್ರೆಸ್ ನಲ್ಲಿ ಇರುವ A3 ಬೋಗಿಯಲ್ಲಿ ಅನುಮಾನಾಸ್ಪದ ಎರಡು ಸೂಟ್ ಕೇಸ್ ಇರುತ್ತೆ. ರೈಲಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಟಿಟಿಇಗೆ ಮೊದಮೊದಲು ಅನುಮಾನ ಬರಲ್ಲ, ಸೂಟ್ ಕೇಸ್ ಯಾರದ್ದೋ ಇರಬೇಕು, ಇಲ್ಲಿ ಕೆಳಗಡೆ ಇಟ್ಟಿದ್ದಾರೆ ಅಂತ ಸುಮ್ಮನೆ ಆಗ್ತಾರೆ. ಸಾಕಷ್ಟು ಗಂಟೆಗಳು ಕಳೆದು ಹೋಗುತ್ತೆ, ಎರಡು ಸೂಟ್ ಕೇಸ್ ಹಾಗೆ ಇರುತ್ತೆ. ಆದರೆ ಸೂಟ್ ಕೇಸ್ ಹತ್ತಿರ ಯಾರು ಪ್ರಯಾಣಿಕರು ಇರಲ್ಲ. ಟಾಟಾ ನಗರ ಎಕ್ಸ್ಪ್ರೆಸ್ ಮಂತ್ರಾಲಯಕ್ಕೆ ಬಂದು ನಿಲ್ಲುತ್ತೆ. ಮಂತ್ರಾಲಯದಲ್ಲಿ ಸಾಕಷ್ಟು ಪ್ರಯಾಣಿಕರು ಇಳಿಯುತ್ತಾರೆ, ಆದರೆ ಸೂಟ್ ಕೇಸ್ ಮಾತ್ರ ರೈಲಿನಲ್ಲೇ ಇರುತ್ತೆ. ನಂತರ ಆದೋನಿ, ಮೊಳಕಾಲ್ಮೂರು, ಚಳ್ಳಿಕೆರೆ ಕೂಡ ದಾಟುತ್ತೆ. ಯಾರು ಕೂಡ ಈ ಸೂಟ್ ಕೇಸ್ ತಗೊಂಡು ಹೋಗೋಕೆ ಬರೋದೇ ಇಲ್ಲ. ರೈಲಿನಲ್ಲಿ ಇದ್ದ ಟಿಕೆಟ್ ಕಲೆಕ್ಟರ್ ಆಫೀಸರ್ಗೆ ಈಗ ಅನುಮಾನ ಬರುತ್ತೆ. ಬೋಗಿಯಲ್ಲಿ ಇದ್ದ ಎಲ್ಲ ಪ್ಯಾಸೆಂಜರ್ಸ್ನ ಕೇಳ್ತಾರೆ, ಇದು ಯಾರ ಸೂಟ್ ಕೇಸ್ ಅಂತ. ಎಲ್ಲರೂ ಹೇಳ್ತಾರೆ, ನಮಗೆ ಗೊತ್ತಿಲ್ಲ, ನಾವು ರೈಲು ಹತ್ತಿದಾಗಿಂದನೂ ಇದು ಅಲ್ಲೇ ಇದೆ, ಈ ಎರಡು ಸೂಟ್ ಕೇಸನ್ನು ಯಾರು ತಗೊಂಡು ಹೋಗೋಕೆ ಬಂದಿಲ್ಲ ಅಂತ ಹೇಳ್ತಾರೆ. ನಂತರ ರೈಲು ಚಿತ್ರದುರ್ಗಕ್ಕೆ ಬಂದ ತಕ್ಷಣ ಟಿಕೆಟ್ ಕಲೆಕ್ಟರ್ ಆಫೀಸರ್ ರೈಲನ್ನು ನಿಲ್ಲಿಸುತ್ತಾರೆ. ಎರಡು ಸೂಟ್ ಕೇಸನ್ನು ಚಿತ್ರದುರ್ಗದ ರೈಲು ನಿಲ್ದಾಣದಲ್ಲಿ ಇಳಿಸಿ ರೈಲು ನಿಲ್ದಾಣದಲ್ಲಿ ಕರ್ತವ್ಯದಲ್ಲಿ ಇದ್ದ ಕಾನ್ಸ್ಟೇಬಲ್ ಅವರಿಗೆ ಮಾಹಿತಿ ರವಾನೆ ಮಾಡ್ತಾರೆ. ನಂತರ ದಾವಣಗೆರೆ ರೈಲ್ವೆ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸ್ತಾರೆ. ಮೊದಮೊದಲು ಪೊಲೀಸ್ ಅಧಿಕಾರಿಗಳಿಗೆ ಈ ಸೂಟ್ ಕೇಸನ್ನು ನೋಡ್ತಾ ಇದ್ದ ಹಾಗೆ ಅನುಮಾನ ಶುರು ಆಗುತ್ತೆ. ರೈಲಿನ ಒಂದು ಬೋಗಿಯಲ್ಲಿ ಎರಡೂ ಸೂಟ್ ಕೇಸ್ಗಳು ಅನಾಥವಾಗಿ ಇತ್ತು, ಯಾರು ಮಾಲೀಕರು ಇಲ್ಲ ಎಂಬ ಮಾಹಿತಿಯನ್ನು ತಿಳಿದುಕೊಳ್ಳುತ್ತಾರೆ. ಟಾಟಾ ನಗರ ಜಂಕ್ಷನ್ ಇಂದ ಹೊರಟ ರೈಲಿನಲ್ಲಿ ಇದ್ದ ಎರಡು ಸೂಟ್ಕೇಸ್ಗಳು ಚಿತ್ರದುರ್ಗ ಬರುವ ತನಕನೂ ಅಲ್ಲೇ ಇದೆ. ಯಾರು ಪ್ರಯಾಣಿಕರು ಇಲ್ಲ, ಇದು ತಗೊಂಡು ಹೋಗೋಕ್ಕೂ ಬಂದಿಲ್ಲ. ಅಂದ ಮೇಲೆ ಈ ಸೂಟ್ಕೇಸಲ್ಲಿ ಏನೋ ಇರಬಹುದು, ಇಲ್ಲವ ಸಾಧಾರಣ ಬಟ್ಟೆ ಕೂಡ ಇರಬಹುದು. ಈ ಎರಡು ಸೂಟ್ಕೇಸಲ್ಲಿ ಏನ್ ಬೇಕಾದ್ರೂ ಇರಬಹುದು. ಪೊಲೀಸ್ ಅಧಿಕಾರಿಗಳು ಎಲ್ಲದಕ್ಕೂ ರೆಡಿ ಆಗಿರ್ತಾರೆ. ನಂತರ ಪೊಲೀಸ್ ಅಧಿಕಾರಿಗಳು ಧೈರ್ಯ ಮಾಡಿ ಎರಡು ಸೂಟ್ಕೇಸನ್ನು ಓಪನ್ ಮಾಡಿ ನೋಡಿ ಶಾಕ್ ಆಗಿ ಬಿಡ್ತಾರೆ. ಯಾಕಪ್ಪ ಅಂದ್ರೆ ಸೂಟ್ಕೇಸಲ್ಲಿ ಇದ್ದದ್ದು ಬರೋಬ್ಬರಿ 33 ಲಕ್ಷ ರೂಪಾಯಿ ಬೆಲೆ ಬಾಳುವ ಗಾಂಜಾ. ರೈಲಿನಲ್ಲಿ ಇದೇ ಮೊದಲ ಬಾರಿಗೆ ರಾಜಾರೋಷವಾಗಿ ಡ್ರಗ್ಸ್ ಸಾಗಾಟ ಮಾಡುತ್ತಾ ಇದ್ದದ್ದು. ಇಷ್ಟೊಂದು ದೊಡ್ಡ ಮಟ್ಟದ ಗಾಂಜಾವನ್ನು ಯಾಕೆ ಬಿಟ್ಟು ಹೋದ್ರು ಅಂತ ಪೊಲೀಸ್ ಅಧಿಕಾರಿಗಳಿಗೆ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಪೊಲೀಸರ ಕೈಗೆ ಸಿಕ್ಕಿ ಹಾಕಿಕೊಳ್ಳಬಹುದು ಎಂಬ ಭಯದಲ್ಲಿ ಗಾಂಜಾವನ್ನು ರೈಲಿನ ಬೋಗಿಯಲ್ಲಿ ಬಿಟ್ಟು ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ ಅಂತ ಪೊಲೀಸ್ ಅಧಿಕಾರಿಗಳು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಯಾವಾಗ ಈ ಸುದ್ದಿ ವೈರಲ್ ಆಗುತ್ತೋ ಪ್ರಯಾಣಿಕರು ಈಗ ರೈಲಿನಲ್ಲಿ ಹೋಗೋಕೆ ಭಯಪಡುತ್ತಿದ್ದಾರಂತೆ. ಈಗ ಗಾಂಜಾವನ್ನು ರಾಜಾರೋಷವಾಗಿ ರೈಲಿನಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಮುಂದೊಂದು ದಿನ ರೈಲಿನ ಒಳಗೆ ಬಾಂಬ್ ಇಡ್ತಾರೆ. ಹೀಗಾದ್ರೆ ಪ್ರಯಾಣಿಕರ ಗತಿ ಏನು? ಹಾಗಾಗಿ ಕೇಂದ್ರ ಸರ್ಕಾರ ಈ ಘಟನೆ ಮೇಲೆ ಗಮನ ಕೊಟ್ಟು ತನಿಖೆ ನಡೆಸಲೇಬೇಕು ಅಂತ ಸಾರ್ವಜನಿಕರು ಒತ್ತಡ ಹೇರಿದ್ದಾರೆ. ಸ್ನೇಹಿತರೆ, ಈ ಘಟನೆ ಈಗ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ. ರೈಲಿನಲ್ಲಿ ಗಾಂಜಾ ಹೇಗೆ ಬಂತು, ಯಾರು ತಂದ್ರು, ಎಲ್ಲಿಂದ ಬಂತು, ಎಲ್ಲ ತನಿಖೆ ನಡೆಯುತ್ತಾ ಇದೆ. ಮುಂಬರುವ ದಿನಗಳಲ್ಲಿ ಈ ತನಿಖೆ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಕಾದು ನೋಡಬೇಕಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.